ಕರ್ನಾಟಕ ರಾಜ್ಯದ ಹೆಸರಾಂತ ಶಿಕ್ಷಣ ಸಂಸ್ಥೆಯಾಗಿರುವ ಕೆನರಾ ವಿಕಾಸ್ ರೆಸಿಡೆನ್ಷಿಯಲ್ ಪ್ರೀ ಯೂನಿವರ್ಸಿಟಿ ಕಾಲೇಜಿನ ಮಕ್ಕಳು ಪಿ ಯು ಸಿ ಪರೀಕ್ಷೆಯಲ್ಲಿ ಅತ್ಯುತ್ತಮವಾಗಿರುವಂಥ ಸಾಧನೆಯನ್ನು ಮಾಡಿದ್ದಾರೆ. ಸುವೀಕ್ಷಾ ವಿ ಕೆ ಇವರು ಆರುನೂರಲ್ಲಿ ಐನೂರ ತೊಂಬತ್ತ ಮೂರು ಅಂಕಗಳನ್ನು ಪಡೆದು ವಾಣಿಜ್ಯ ವಿಭಾಗದಲ್ಲಿ ರಾಜ್ಯಕ್ಕೆ ಐದನೆಯ ರ್ಯಾಂಕ್ ಪಡೆದಿದ್ದರೆ, ಅನಂತ್ ವಿವೇಕ್ ಪೈ ಇವರು ಆರುನೂರಲ್ಲಿ ಐನೂರ ಎಂಬತ್ತೊಂಬತ್ತು ಅಂಕಗಳನ್ನು ಪಡೆದು ವಾಣಿಜ್ಯ ವಿಭಾಗದಲ್ಲಿ ರಾಜ್ಯಕ್ಕೆ ಒಂಬತ್ತನೆಯ ರ್ಯಾಂಕನ್ನು ಪಡೆದಿದ್ದಾರೆ. ಇನ್ನು ಸಾತ್ವಿಕ್ ಎಂ ಆರ್ ಇವರು ಆರುನೂರು ಅಂಕಗಳಲ್ಲಿ ಐನೂರ ತೊಂಬತ್ತ ಒಂದು ಅಂಕಗಳನ್ನು ಪಡೆದು ವಿಜ್ಞಾನ ವಿಭಾಗದಲ್ಲಿ ಎಂಟನೆಯ ರ್ಯಾಂಕನ್ನು ರಾಜ್ಯಕ್ಕೆ ಪಡೆದಿದ್ದಾರೆ. ಇನ್ನು ಆರ್ಫಾ ನಯಾಸ್ ಇವರು ಆರುನೂರಲ್ಲಿ ಐನೂರ ತೊಂಬತ್ತು ಅಂಕಗಳನ್ನು ಪಡೆದು ವಿಜ್ಞಾನ ವಿಭಾಗದಲ್ಲಿ ಒಂಬತ್ತನೆಯ ರ್ಯಾಂಕನ್ನು ರಾಜ್ಯದಲ್ಲಿ ಪಡೆದಿದ್ದಾರೆ. ಇವರೆಲ್ಲರಿಗೂ Tulunadu News ಶುಭ ಹಾರೈಸುತ್ತದೆ.
ಇಂದು ಪದವಿ ಪೂರ್ವ ಪರೀಕ್ಷೆಗಳ ಫಲಿತಾಂಶ ಬಂದಿದ್ದು, ನಮ್ಮ ಕೆನರಾ ವಿಕಾಸ್ ಪದವಿ ಪೂರ್ವ ಕಾಲೇಜಿನ ಫಲಿತಾಂಶವು ನೂರು ಶೇಕಡ ಬಂದಿದೆ. ಇದು ಬಹಳ ಸಂತೋಷದ ವಿಷಯ. ಸೈನ್ಸ್ ವಿಷಯಗಳಲ್ಲಿ ಒಟ್ಟಿಗೆ ಇನ್ನೂರ ಎಂಬತ್ತೊಂಬತ್ತು ಮಂದಿ ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ದು, ಇನ್ನೂರ ಮೂವತ್ತೊಂಬತ್ತು ಮಂದಿ ಅಂದರೆ ಶೇಕಡ ಎಂಬತ್ತ್ಮೂರರಷ್ಟು ಮಂದಿ ಡಿಸ್ಟಿಂಕ್ಷನ್ನಲ್ಲಿ ಪಾಸಾಗಿ ಐವತ್ತು ಮಂದಿ ಪ್ರಥಮ ದರ್ಜೆಯಲ್ಲಿ ಪಾಸಾಗಿದ್ದಾರೆ, ಶೇಕಡ ನೂರಕ್ಕೆ ನೂರು. ಅದೇ ರೀತಿ ವಾಣಿಜ್ಯ ವಿಷಯದಲ್ಲಿ ಮೂವತ್ತೈದು ಮಂದಿ ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ದು, ಮೂವತ್ತೊಂದು ಮಂದಿ ಡಿಸ್ಟಿಂಕ್ಷನ್ ಸಮೇತ ಪಾಸಾಗಿದ್ದಾರೆ ಹಾಗೂ ನಾಲ್ಕು ಮಂದಿ ಫಸ್ಟ್ ಕ್ಲಾಸ್ನಲ್ಲಿ ಪಾಸಾಗಿದ್ದಾರೆ. ಅದೇ ರಿಸಲ್ಟ್ ನೂರಕ್ಕೆ ನೂರು. ಇದು ಬಹಳ ಸಂತೋಷದ ವಿಷಯ. ಅಮ್ಮೆಂಬಳ ಸುಬ್ರಾಯಪ್ಪಯ್ಯವರಿಂದ ಶುರುವಾದ ಕೆನರಾ ಸಂಸ್ಥೆಗಳು ಹೊಸತಾಗಿ ನಮ್ಮ ತಕ್ಕೆಗೆ ಸೇರ್ಪಡೆಗೊಂಡ ವಿಕಾಸ್ ಸಂಸ್ಥೆಗಳೊಂದಿಗೆ ಈ ಸಾಧನೆಯನ್ನು ಮಾಡಿರುವುದು ನಮಗೆ ಬಹಳ ಸಂತೋಷವನ್ನು ತರುತ್ತದೆ.
ಈ ಸಂದರ್ಭದಲ್ಲಿ ನಮ್ಮಲ್ಲಿ ನಾಲ್ಕು ಮಂದಿ ರ್ಯಾಂಕ್ ವಿಜೇತರಿದ್ದಾರೆ. ಸೈನ್ಸ್ನಲ್ಲಿ ಅಂದರೆ ವಿಜ್ಞಾನ ವಿಷಯಗಳಲ್ಲಿ ಸಾತ್ವಿಕ್ ಎಮ್ ಆರ್ ಎಂಟನೇ ರ್ಯಾಂಕು ಮತ್ತು ಅರ್ಫಾ ನಯಾಸ್ ಒಂಬತ್ತನೇ ರ್ಯಾಂಕನ್ನು ಪಡೆದಿದ್ದು, ಅದೇ ರೀತಿ ಕಾಮರ್ಸ್ನಲ್ಲಿ ಸಹ ಸುಭೀಕ್ಷಾ ಐದನೇ ರ್ಯಾಂಕು ಮತ್ತು ಅನಂತ್ ಒಂಬತ್ತನೇ ರ್ಯಾಂಕನ್ನು ಪಡೆದಿದ್ದು ನಮಗೆ ಬಹಳ ಸಂತೋಷದ ವಿಷಯ. ಇದು ನಮ್ಮ ಶಾಲೆಯಲ್ಲಿನ, ನಮ್ಮ ಕಾಲೇಜಿನಲ್ಲಿನ ಶಿಕ್ಷಕರ ಪ್ರಯತ್ನ, ಶಿಕ್ಷಕರ ಪರಿಶ್ರಮ, ಅದೇ ರೀತಿ ವಿದ್ಯಾರ್ಥಿಗಳು ಅದಕ್ಕೆ ಪೂರಕವಾಗಿ ಸ್ಪಂದಿಸಿದ್ದು ಅವರ ಮಟ್ಟಿಗೆ ತಯಾರಿ ಮಾಡಿಕೊಂಡದ್ದಕ್ಕೆ ಸಿಕ್ಕಿದ ಫಲಿತಾಂಶ ಎಂದು ನಾನು ಈ ಸಂದರ್ಭದಲ್ಲಿ ಸಂತೋಷದಿಂದ ಹೇಳ್ಕೊಳ್ತಾ ಇದ್ದೇನೆ. ಇದರ ಶ್ರೇಯಸ್ಸು ನಮ್ಮ ಪ್ರಾಂಶುಪಾಲರಿಗೂ ಮತ್ತು ಎಲ್ಲ ಶಿಕ್ಷಕ ಬಂಧುಗಳಿಗೂ ಸೇರತಕ್ಕದ್ದು. ಅದೇ ರೀತಿ ನಮ್ಮ ಸಂಸ್ಥೆಗೆ ತಮ್ಮ ಮಕ್ಕಳನ್ನು ನಂಬಿಕೆಯಿಂದ ಒಪ್ಪಿಸಿದ ಎಲ್ಲ ಪೋಷಕರಿಗೂ ಸೇರತಕ್ಕದ್ದು ಅಂತ ಹೇಳಿಕೊಂಡು ನಾನು ಎಲ್ಲರಿಗೂ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ತಿಳಿಸ್ತೇನೆ.
A very good afternoon. Uh, myself Suviksha, and uh, I'm extremely glad and happy for securing the fifth state rank in the commerce stream. And I would like to thank my parents, teachers and college for their unwavering support all the time. And especially I would like to thank my college, Canara Vikas, for giving such a quality education uh, with uh, very dedicated, uh, encouraging, supporting teachers and faculty. And uh, this achievement uh, wouldn't be a fruitful one because of the dedication of so many wonderful people. Thank you and thank you.
ಆ, ಮೊದಲನೇದಾಗಿ ನಾನು ಕೆನರಾ ವಿಕಾಸ್ ಕಾಲೇಜಿನ ಮ್ಯಾನೇಜ್ಮೆಂಟ್ ಮತ್ತು ಇಲ್ಲಿನ ಎಲ್ಲ ಫ್ಯಾಕಲ್ಟಿ ಕೂಡ ತುಂಬ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಯಾಕೆಂದರೆ ಅವರು ಡೇ ಒನ್ನಿಂದ ಅವರು ತುಂಬ ಎಫರ್ಟ್ ಹಾಕ್ತಾ ಇದ್ದಾರೆ. ಆ, ಇಲ್ಲಿದ ಪ್ರಿನ್ಸಿಪಲ್ ಐಶ್ವರ್ಯ ಮ್ಯಾಮ್ ಇರ್ಬೋದು ಅಥವಾ ಸು ಆ, ಸುಗುಣ ಮೇಡಮ್ ಇರ್ಬೋದು, ಎಲ್ಲ ಫ್ಯಾಕಲ್ಟೀಸ್ ತುಂಬ ವಂಡರ್ಫುಲ್ ಫ್ಯಾಕಲ್ಟಿ ಇಲ್ಲಿ ಇದೆ. ಅಂದರೆ ಅವರು ಮಕ್ಕಳಿಗೆ ಮೋಟಿವೇಶನ್ ಆಗಿ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಮೋಟಿವೇಟ್ ಮಾಡ್ತಾ ಇದ್ದಾರೆ ಮಕ್ಕಳನ್ನು. ಅವರೇ ಹೇಳಿದರು, ನಿಮ್ಮ ಮಗಳಿಗೆ ರ್ಯಾಂಕ್ ಬರುವಂಥ ಒಂದು ಪೊಟೆನ್ಷಿಯಲ್ ಇದೆ, ಅವಳನ್ನು ನೈಂಟಿ ಫೈವ್ ಮಾಡಿಸೋದು ನಮ್ಮ ಕೆಲಸ ಅಂತ ಹೇಳಿದರು. ಅದಕ್ಕೆ ಪೂರಕವಾಗಿ ಇವತ್ತು ninety eight point eight zero fifth rank ಸ್ಟೇಟಲ್ಲಿ ಸಿಕ್ಕಿದೆ. ನಮಗೆ ತುಂಬ ಖುಷಿ ಆಗ್ತಾ ಇದೆ. ಅದರ ಜೊತೆಗೆ ಮಗಳು ಕೂಡ ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾಳೆ. ಹಾಗಾಗಿ ಅಂದರೆ ಮಕ್ಕಳು ಅವರ ಹಾರ್ಡ್ ವರ್ಕ್ ಮತ್ತು ಈ ಸ್ಕೂಲಿನ ಎನ್ವೈರ್ಮೆಂಟ್ ಅದು ಪೂ- ಒಂದಕ್ಕೊಂದು ಪೂರಕವಾಗಿದ್ದರೆ ಮಕ್ಕಳು ಏನನ್ನು ಕೂಡ ಸಾಧಿಸ್ಬೋದು. ಆ, ನಾನು ಎಲ್ರಿಗೂ ಈ ಸಂದರ್ಭದಲ್ಲಿ ಯಾರೆಲ್ಲ ಪ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಎಲ್ಲರೂ ಇದಕ್ಕೆ ಸಹಕಾರ ಕೊಟ್ಟಿದ್ದಾರೆ, ಅವರಿಗೆಲ್ಲರಿಗೂ ಕೂಡ ನಾನು ತುಂಬ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ.